ನಮಸ್ಕಾರ ವೀಕ್ಷಕರೇ. raghavendra ಅವರೀಗ ದೇವಸ್ಥಾನದ ಕೆಲಸಗಳಲ್ಲಿ ಸಾಕಷ್ಟು ಪುರಾತನವಾದ ದೇವಸ್ಥಾನಗಳಲ್ಲೂ ಡ್ಯಾಮೇಜ್ಗಳಾಗವೆ.
ಹೌದು.
ಇತ್ತೀಚೆಗೆ ಸಾಕಷ್ಟು ಹೊಸ ಹೊಸ ದೇವಸ್ಥಾನಗಳು, ಏನೊಂದು 50 ವರ್ಷದಿಂದ ಈಚೆ ಅನ್ಕೊಳ್ಳೋಣ, ತುಂಬ ದೇವಸ್ಥಾನಗಳನ್ನ ಕಟ್ಟಿದ್ದಾರೆ. ಸಾಕಷ್ಟು ದೈವಗಳೇ ಬಂದು ಅವ್ರಿಗೆ ಒಂದು ಪ್ರೇರಣೆ ಕೊಟ್ಟು ದೇವಸ್ಥಾನಗಳು ಕಟ್ಟಿಸಿರ್ತಾರೆ. ಸೊ ಒಂದಷ್ಟು ವರ್ಷಗಳು, ಒಂದು 5 ವರ್ಷ, 6 ವರ್ಷ, 10 ವರ್ಷ ಗಂಟ ತುಂಬ ಚೆನ್ನಾಗಿ ನಡೆದಿರೋ ದೇವಸ್ಥಾನಗಳು ಏಕ್ದಮ್ ಬಿದ್ದೋಗಿ ಖಾಲಿ.
ಹ್ಞೂ ಹ್ಞೂ
ಒಬ್ಬ ಅಂದರೆ ಫುಲ್ಲು ಜನ ಕಾಲಿಡೋಕ್ಕೆ ಜಾಗ ಇರೋದಿಲ್ಲ, ಅಷ್ಟು ಜನ ತುಂಬಿರೋ ಜನಗಳು ಇರ್ತಾಯಿದ್ರು ಅಂಥ ದೇವಸ್ಥಾನಗಳು ಇವತ್ತಲ್ಲಿ ಕಡೆ ಹೋಗೋರೇ ಇಲ್ಲ, ಯಾರೂ ಹೋಗ್ತಾ ಇಲ್ಲ, ಖಾಲಿ ಆಗಿರುತ್ತೆ ದೇವಸ್ಥಾನ. ಪುರೋಹಿತರು ಬಂದು ಅವರು ಜೀವನ ನಡೆಸೋದು ಕಷ್ಟ.
ಹೌದೌದು.
ಆವಾಗ ಬಂದು ಅವ್ರ ಕೈಯಲ್ಲಿ ಕೆಲಸ ಮಾಡೋಕ್ಕಾಗ್ತಾರಿಲ್ಲ, ಅಷ್ಟು ಜನ ರೆಸ್ಟ್ ಸಿಕ್ಕರೆ ಸಾಕು ಅನ್ನೋ ಥರ ಇದ್ದವರು ಇವತ್ತು ಖಾಲಿ ಖಾಲಿ ಆಗಿದ್ದಾರೆ. ಈ ಥರದ್ದು ಒಂದು ದೇವಸ್ಥಾನ ಅಲ್ಲ, ಈ ಥರದ್ದು ಸಾಕಷ್ಟು ದೇವಸ್ಥಾನಗಳು ಹಿಂಗಾಗಿದ್ದಾವೆ.
ಹ್ಞೂ
ಸೊ ಇವಾಗ ನೀವು ಕೂಡ ಕೆಲವೊಂದಷ್ಟು ದೇವಸ್ಥಾನಗಳನ್ನ ಅಟೆಂಡ್ ಮಾಡಿದ್ದೀರಾ, ಕೆಲವೊಂದು ದೇವಸ್ಥಾನಗಳಲ್ಲಿ ಹೋಗಿ ಪರಿಹಾರ ಕೊಟ್ಟು ಸೊ ಸರಿ ಮಾಡಿಕೊಟ್ಟಿದ್ದೀರಾ. ಸೊ ಈ ಒಂದು ವಿಚಾರಗಳಲ್ಲಿ ಏನು ಈ ಥರ, ಯಾಕೆ ಈ ಥರ ಒಂದು ಇಷ್ಟೊಂದು ಜನ ತುಂಬಿರೋ ದೇವಸ್ಥಾನ ಏಕ್ದಮ್ ಖಾಲಿ ಆಗುತ್ತೆ ಯಾಕೆ?
ಹ್ಞೂ ಮೊದಲು ವೀಕ್ಷಕರಿಗೆ ನಮಸ್ಕಾರ. ಇವಾಗ ಮೊನ್ನೆ ಒಂದು ಕೇಸ್ ನಿಮಗೆ ಫೋನ್ ಮಾಡಿ ಕೇಳಿದ್ರು.
ಹ್ಞೂ ಹ್ಞೂ ಹೌದು ಹೌದು, ಕರೆಕ್ಟು.
ಆಲ್ರೆಡಿ ನಮ್ಗೆ ಹೇಳಿದ್ರಿ ಈ ಥರ ಮಂಗಳೂರು, ಚಿಕ್ಕಮಂಗ್ಳೂರಲ್ಲಿ, ಹಿರೇಮಂಗಳೂರಲ್ಲಿ ಐತೆ ಅಂತೇಳಿ. ಅದು ಪುರಾತನವಾದ ದೇವಸ್ಥಾನ ಅವು.
ಹ್ಞೂ ಹ್ಞೂ
ಅವೆಲ್ಲ ಶಕ್ತಿಯುತವಾದ ದೇವಸ್ಥಾನಗಳು. ಹಿಂದೆ ಕಾಲದಲ್ಲೆಲ್ಲ ಸಾವಿರಾರು ಜನ ಡೈಲಿ ತುಂಬ್ತಾ ಇರೋಂಥ ದೇವಸ್ಥಾನಗಳವು. ಕೆಲವು ವಿಚಾರಗಳಲ್ಲಿ ಅವು ಏನಾಗ್ತವೆ ಅಂತಂದರೆ, ಏಕಾಏಕಿ ಹೆಂಗೆ ನಿಂತೋತೈತೆ ಅಂತಂದರೆ, ಇಲ್ಲಿ ಕೆಲವು ನಾವೇನು ತಗೊಬೇಕು ಅಂತಂದರೆ ಹೊಟ್ಟೆ ಉರಿ ಅಂತ ಹೇಳ್ತೀವಿ.
ಹ್ಞೂ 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 ಹ್ಞೂ
ಈಗ ಒಂದು ದೈವ ನಮ್ಮ ಜೊತೇಲಿ ಐತೆ ಅಂತಂದರೆ ಎಲ್ಲ ಕೆಲಸಗಳು ನಡೀತೈತೆ.
ಹ್ಞೂ
ಯಾಕಂತಂದರೆ ಇವಾಗ ಅವನು ಏನು ನೀವು ಕೇಳಿರ್ತೀರಿ, ಸರ್ವೇ ಸಾಮಾನ್ಯವಾಗಿ ಇದೆಲ್ಲ ಅಂದರೆ ಆಡು ಭಾಷೆ ಅಂತ ಹೇಳ್ತೀವಿ.
ಹೌದು
ಏನಂತ ಈಗ ಏನು ಇರಿಲ್ಲಪ್ಪ ಅವನು ಮೊದಲು ಸುಮ್ಮನೆ ಎಲ್ಲೆಲ್ಲ ಒಂದು ಇದು ಮಾಡ್ಕೊಂಡಿದ್ನು, ಏನೋ ಬೆಳಗ್ಗೆ ಸಂಜೆ ಅಲ್ಲೇ ಹೋಗಿ ಕೂತ್ಕೊಂಡವನು, ಏನು ಪೂಜೆ ಮಾಡೋನು, ಅದೇನು ಇವತ್ತು ಹೋಗಪ್ಪ ಅವನ ಅದೃಷ್ಟ ಹೆಂಗೈತೆ ಇವತ್ತು, ಏನು ಆ ಜನ ಏನು ಇಲ್ದಿದ್ದವರು ಅಂತ ಹೇಳ್ತೀವಿ.
ಹೌದು.
ಹಾಂ, ಇವತ್ತು ಜನ ತುಂಬೇವ್ರೆ, ತುಂಬ್ಕೊಂಡು ಹೋತೈತೆ ಅಂತ ಈ ಮಾತು ಬರ್ತೈತೆ.
ಹ್ಞೂ ಈ ಬರುತ್ತೆ ಈ ಮಾತು. ಹ್ಞೂ
ಆಮೇಲೆ ಹಳೆಯ ಪುರಾತನ ದೇವಸ್ಥಾನಗಳೂ ಕೆಲವು ಏನಕ್ಕೆ ಇವೆಲ್ಲ ಅಂದರೆ ಆಳು ಮಂಟಪ ಥರ ಆಗೋಗವೆ ಅಂತಂದರೆ, ಅಲ್ಲಿ ಮೊದಲು ಯಾರು ಏನು ನಡೆಸ್ತಾ ಇರ್ತಾರಲ್ಲ ಅವ್ರಿಗೆಲ್ಲ ದೈವದು ಅಂದರೆ ದೈವ ಜೊತೇಲಿ ಸಂಭಾಷಣೆ ಗೊತ್ತಿರ್ತದೆ ಅವ್ರಿಗೆ.
ಹ್ಞೂ ಹ್ಞೂ
ಅಂದರೆ ದೈವದು ನಮ್ದು ಹೆಂಗೆ ಅಂತಂದರೆ ಮನಸ್ಸಿನ ರೀತಿ ಸಂಭಾಷಣೆ ಅಂತ ಹೇಳ್ತೀವಿ, ಮನಸ್ಸು ಅಂತ ಹೇಳ್ತೀವಿ.
ಹ್ಞೂ ಹ್ಞೂ ಹ್ಞೂ
ಇವಾಗ ಒಂದು ಗಂಡ ಹೆಂಡ್ತಿ ಆಗಲಿ, ಇಲ್ಲ ತಾಯಿ ತಂದೆ ಆಗಲಿ, ಇಲ್ಲ ಸ್ನೇಹಿತರಾಗಲಿ, ಅವರು ಒಂದು 3-4 ವರ್ಷ ಜೊತೆಯಲ್ಲಿ ಇದ್ದುಬಿಟ್ರೆ ಅವ್ರಿಗೆ ಆಟೋಮೆಟಿಕ್ಕಾಗಿ ನಾನು ಏನು ಅನ್ನೋದು ನಿನಗೆ ಗೊತ್ತಿರ್ತದೆ, ನೀನು ಅರ್ಥ ಆಗ್ತಾ ಇರ್ತದೆ, ಮಾತಾಡಬೇಕಾಗಿಲ್ಲ.
ಹ್ಞೂ ಹ್ಞೂ ಅರ್ಥ ಆಗಿಬಿಡುತ್ತೆ, ಮಾತಾಡಬೇಕಾಗಿಲ್ಲ ಕೆಲವು ವಿಚಾರಗಳು.
ಅಂದರೆ ಇವಾಗ ಈ ರೀತಿ ಇದು ರೀತಿ ಐತೆ, ನೀವೊಂದು ದಿನಚರಿ ಹಿಂಗೈತೆ, ಈ ರೀತಿ ಐತೆ, ಇವಾಗ ಈ ಥರ ಕೋಪ ಇಲ್ಲ, ಈ ಟೈಮ್ಗೆ ಹಿಂಗೆ ಇದ್ಬಿಡು, ಅರ್ಥ ಆಗ್ಬಿಡ್ತಿರ್ತದೆ.
ಹ್ಞೂ ಹ್ಞೂ ಅರ್ಥ ಆಗುತ್ತೆ.
ಹಿಂದೆ ಕಾಲದಲ್ಲಿ ನೋಡ್ರಿ, ಈಗ ನೀವು ಕೇಳಿರ್ತೀರಿ, ಒಂದೊಂದು ದೈವಗಳೆಲ್ಲ ನಮ್ಮ ತಾತ ಇದ್ದಾಗ ಚೆನ್ನಾಗಿ ನಡೀತಾ ಇತ್ತು, ಅಂದರೆ ಆ ಪೂಜಾರಪ್ಪನವ್ರು ಇದ್ದಾಗ ನಡೀತು, ಆಮೇಲೆ ಅವ್ರು ಹೋದರು ಮತ್ತು ನಮಗೇನು ಅದು ಅಷ್ಟು ಇದಾಗಿಲ್ಲ ಅಂತ ಕೇಳ್ತಾ ಇರ್ತೀರಿ.
ಹ್ಞೂ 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 ಹೌದು.
ಇದು ಏನಕ್ಕೆ ಅಂತಂದರೆ ಅವ್ರಿಗೆ ದೈವ ಜೊತೆ ಸಂಭಾಷಣೆ ಏನು ಮಾಡಬೇಕು, ಈ ಟೈಮ್ಗೆ ಏನು, ಯಾವ ರೀತಿ ಬಂಧನ ಬಿಡಿಸ್ಕೊಂತ ಇರಬೇಕು ಅನ್ನೋದು ನಾವು ತಿಳ್ಕೊಬೇಕು.
ಹ್ಞೂ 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 ಹ್ಞೂ
ಆಮೇಲೆ ಇದೇ ಇದರಲ್ಲಿ ನೋಡಿರಿ, ಇವಾಗ ನಾನು ತುಮಕೂರು ಅಂದರೆ ಸಿರಾಂದ ಆಚೆ ಅದು ದೇವಸ್ಥಾನ, ಅದು ನಮ್ಮ ವೀಕ್ಷಕರಿಗೆಲ್ಲ ತೋರ್ಸೋಣ.
ಹ್ಞೂ ಹ್ಞೂ
ಅದು ಮೊದಲು ಏನೂ ಇರಲಿಲ್ಲ ಅದು, ಅಂದರೆ ಅದು ಅವ್ರದ್ದು ಗ್ರಾಮ, ಅಂದರೆ ಅವ್ರ ಮನೆ ದೇವರಂತೆ ಅದು.
ಓಕೆ. ಹ್ಞೂ ಹ್ಞೂ
ಆ ಸ್ವಾಮಿನ ಕೇಳ್ಕೊಂತ ಇದ್ದಂಗೆ ಹೂವು ಕೊಡೋದು ಅದು ಅವರು ಪರಮಾತ್ಮನ ಒಂದು ರೂಪದಲ್ಲಿ.
ಹ್ಞೂ
ಯಾಕಂದರೆ ಈ ಹೂವು ಕೊಡೋದು, ಈ ಕೆಲವು ಏನು ಹೇಳ್ತೀವಿ ಅಂತಂದರೆ, ನಾವು ಈ ಶಾಸ್ತ್ರ ನೋಡ್ತೀವಿ, ಕವಡೆ ಶಾಸ್ತ್ರ ನೋಡೋದು, ಹೂವು ದೇವ್ರನ್ನ ಹೂವು ಪ್ರಸಾದ ಕೇಳೋದು, ಇವೆಲ್ಲ ಏನಂತಂದರೆ ಶಾರ್ಟ್ಕಟ್ ರೂಟು ಅಂತ ಹೇಳ್ತೀವಿ ನಾವು.
ಹ್ಞೂ ಓಕೆ.
ಹಿಂದೆ ಕಾಲದಲ್ಲಿ ಋಷಿಮುನಿಗಳು ದೈವ ಇದ ಜೊತೆಗೆ ಮಾತಾಡಿ ಹಿಂಗೆ ಹಿಂಗೆ ಆಗ್ಬೇಕು ಈ ಟೈಮ್ಗಂತ ಅವ್ರು ಇದಾಗೋದು.
ಹ್ಞೂ
ಈಗ ಇಲ್ಲಿ ಅಷ್ಟು ನಮಗಿಲ್ಲ ಈ ಶಕ್ತಿ ಇಲ್ಲಿ.
ಟೈಮ್ ಕಮ್ಮಿ.
ಅದರಿಂದ ಅವ್ರೇನು ಮಾಡ್ತಾರೆ, ಮುಂದೆ ಮಾನವರು ಈ ರೀತಿ ಬರ್ತಾರೆ, ಆವಾಗ ಇಷ್ಟೆಲ್ಲ ಇದು ಮಾಡೋಂಗಿಲ್ಲ, ಅದಕ್ಕೆ ಅಂತೇಳಿ ದೇವ್ರನ್ನ ಹೂವು ಕೇಳೋದು, ಆಮೇಲೆ ಶಂಖಶಾಸ್ತ್ರ ನೋಡೋದು, ಆಮೇಲೆ ಇದು ಗವೇಶಾಸ್ತ್ರ ನೋಡೋದು, ಇವೆಲ್ಲ ಶಾರ್ಟ್ಕಟ್ಟಾಗಿ ಬಂದಿರ್ತವೆ ಇವು.
ಹ್ಞೂ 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 ಸೊ
ಆಮೇಲೆ ಇನ್ನು ಕೆಲವರು ಬಿಚ್ಚಾಣಿಕೆ ದೇವರುಗಳು, ಆಮೇಲೆ ದೇವ್ರನ್ನ ಎಡಗಡೆ ಬಲಗಡೆ ಇದನ್ನೆಲ್ಲ ಒಂದು ಮಂತ್ರ ಹಾಕಿ ಶಕ್ತಿ ತುಂಬಿದಾಗ ಅದು ಆಟೋಮೆಟಿಕ್ಕಾಗಿ ತೋರಿಸ್ತೈತದು.
ಹ್ಞೂ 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 ಹೌದು. ಹ್ಞೂ ಸೊ ಇವು ಶಾರ್ಟ್ಕಟ್ಟಾಗಿ ನಮಗೆ ಅದಾಗುತ್ತೋ ಇಲ್ಲೋ ತಿಳುವಳಿಕೆ.
ಶಾರ್ಟ್ಕಟ್ಟಾಗಿ ಹೇಳ್ತೀವಿ, ಇದು ಕೆಲಸ ಆಗ್ತದ ಇಲ್ಲ ಅಷ್ಟೇ. ಆಮೇಲೆ ಇಲ್ಲಿ ಏನಾಗ್ತದೆ ಅಂತಂದರೆ, ನಾವು ಇಲ್ಲಿ ತುಂಬ ನೀಟಾಗಿ ಗಮನಿಸ್ಕೊಬೇಕು.
ಹ್ಞೂ
ಇಲ್ಲಿ ಕೆಲವರು ಏನಾಗ್ತದೆ, ಹೂವು ದೇವ್ರಿಗೆ ಹೂವು ಕೊಟ್ಬಿಡ್ತಪ್ಪ, ನನಗೆ ಯಾಕೋ ಕೆಲಸ ಆಗಿಲ್ಲ, ಇದು ಕತ್ತೋದು ಅಲ್ಲ.
ಹ್ಞೂ ಹೌದು ಹೌದು.
ಆಮೇಲೆ ಇನ್ನು ನಾವು ಬಿಚ್ಚಾಣೆ ಕೆಲವು ದೇವರು ನಮ್ಮ ಅಂದ್ಕೊಂಡು ಕೆಲಸ ಬಲಗಡೆ ಕೊಡ್ತು, ಕೆಲಸ ಆಗಿಲ್ಲ, ಅಲ್ಲೆಲ್ಲ ಕೇಳಿದೆ ಆಗಿಲ್ಲ.
ಹ್ಞೂ
ಇದು ಹೆಂಗಾಗ್ತದೆ ಅಂತಂದರೆ ಪ್ರಶ್ನೆ ಕರೆಕ್ಟಾಗಿರಬೇಕು, ಉತ್ತರ ನೀಟಾಗಿ.
ಹ್ಞೂ
ಈಗ ನಾವೇನೋ ಒಂದು ಪ್ರಶ್ನೆ ಕೊಟ್ಟರೆ ಉತ್ತರ ಹೆಂಗಿರ್ತದೆ, ನೀಟಾಗಿರ್ತದೆ.
ನೀಟಾಗಿರಬೇಕು.
ನೀನು 10 ಪ್ರಶ್ನೆ ಕೇಳಿಬಿಟ್ಟು ಕೊಡು ಅಂದರೆ ಹೆಂಗೆ ಕೊಡು, ಯಾವುದು ಆಯ್ತು ಹೋಗಿ ತಥಾಸ್ತು,
ಹ್ಞೂ <laughs> ಯಾವುದಕ್ಕೆ ಅದು ಯಾವ ಪ್ರಶ್ನೆಗಂತ ಗೊತ್ತಾಗಲ್ಲ.
ಹಾಂ ಗೊತ್ತಾಗಲ್ಲ, ಯಾವುದಕ್ಕೋ ಒಂದಾಗಿರ್ತದೆ.
ಹ್ಞೂ ಹ್ಞೂ
ಅದೇ ರೀತಿ ನಾವು ಕೇಳೋ ಪ್ರಶ್ನೆ ಹೆಂಗೆ ಕೇಳಬೇಕು ಅಂತಂದರೆ ಕರೆಕ್ಟಾಗಿ ಪ್ರಶ್ನೆನೇ ಇರಬೇಕು.
ಹ್ಞೂ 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 ಹೌದು.
ಒಂದು ಪ್ರಶ್ನೆ ಒಂದು ಉತ್ತರ ಅಲ್ಲ. ಈ ರೀತಿ ಅವ್ರಿಗೇನಾಗ್ತದೆ ಅಂತಂದು ಮಿಸ್ಗೈಡ್ ಆಗ್ತಾ ಇರ್ತದೆ ಇಲ್ಲಿ.
ಹ್ಞೂ
ಅದಕ್ಕೆ ಕರೆಕ್ಟಾಗಿ ಒಂದೇ ಪ್ರಶ್ನೆ ಒಂದಿರಬೇಕು, ಆವಾಗ 100% ಆಗೇ ಆಗ್ತದೆ ಇದು. ಆಮೇಲೆ ದೈವನ ಅಲ್ಲಿ ಬಂಧನ ಮಾಡ್ತಾರೆ. ಆಮೇಲೆ ಇಲ್ಲಿ ಬಂಧನ ಆದಾಗ ಇಲ್ಲಿ ಯಾರು ಪೂಜೆ ಮಾಡ್ತಾರಲ್ಲ, ಈಗ ನೋಡ್ರಿ, ದೈವನ ಬಂಧನ ಆದಾಗ ಅವ್ರಿಗೆ ಗೊತ್ತಾಗ್ಬಿಡ್ತದೆ, ನನಗೆ ಯಾಕೋ ಮೂಡಿಲ್ಲಪ್ಪ, ದೇವಸ್ಥಾನಕ್ಕೆ ಹೋಗ್ಬೇಕು ಅನ್ನೋದು ಮೂಡ್ ಬರಲ್ಲ, ಯಾಕೋ ಇಂಟ್ರೆಸ್ಟ್ ಇಲ್ಲ, ಬೇರೆ ಕೆಲಸ ಮೇಲೆ ಗಮನ, ಆ ದೇವಸ್ಥಾನ ಕಡೆ ಗಮನ ಇರಲ್ಲ, ದೈವ ಕಡೆ. ಆಮೇಲೆ ಮುಂದೆ ಏನು ಆಚಾರ ವಿಚಾರಗಳಿರ್ತಾವೆಲ್ಲ ಗಮನ ಇರಲ್ಲ. ಆಮೇಲೆ ಬಂದವ್ರಿಗೂ ಅವನೇನು ಅಷ್ಟಕ್ಕಷ್ಟೇ ಕಾಳಜಿ ಇರಲ್ಲ. ಆಮೇಲೆ ಜನಸಂಖ್ಯೆನೂ ಅಷ್ಟೇ. ಇವು ಯಾಕಂದ್ರೆ ಅಲ್ಲಿ ಬಂಧನ ಆಗೋಗ್ಬಿಟ್ಟಾಗ ದೈವಗಳು ಬರಲ್ಲ ಅಲ್ಲಿ, ಆ ಜಾಗಕ್ಕೆ ತುಂಬಲ್ಲ, ಜೀವ ಕಳೆ ಇರಲ್ಲ.
ಓಕೆ.
ಆವಾಗ ಏನಾಗ್ತದೆ, ಜನಗಳಿಗೂ ನೋಡ್ರಿ ಅಲ್ಲಿ ಬರ್ಬೇಕಂತ ಭಕ್ತಾದಿಗಳಿಗೂ ಅನ್ಸಲ್ಲ, ಅಲ್ಲಿಗೆ ಹೋಗ್ಬೇಕು ಅಂತ ಮೈಂಡ್ಗೆ ಬರಲ್ಲ, ಅದು ಅಲ್ಲಿಗೆ ಅನ್ಸಲ್ಲ ಅದು, ಬಿಡು ಬೇರೆ ಕಡೆ ನೋಡೋಣ, ಇಲ್ಲ ಬೇರೆ ಕಡೆ ಗಮನ ಹೋಗ್ತಾ ಇರ್ತದೆ.
ಮುಂದಕ್ಕೆ ಹೋಗ್ತಾರೆ,
ಇಲ್ಲ ಇವತ್ತು ಅನ್ಕೊಂತಾರೆ ಅವರು, ಇಲ್ಲ ಅಲ್ಲಿಗೆ ಹೋಗ್ಬಿಟ್ಟು ಏನೋ ಒಂದು ಸ್ವಾಮಿಯವ್ರನ್ನ ಏನೋ ನೋಡ್ಕೊಂಡು ಇದು ಮಾಡ್ಕೊಂಬರೋಣ ಅಂತಾರೆ. ಆ ರೀತಿ ಇವ್ರಿಗೂ ಅದು ಬರಲ್ಲ. ಬಂದವ್ರು ಬೇಕಾದ್ರೆ ಏನಾನ ಒಂದು ಕಾಟಾಚಾರಕ್ಕೆ ಬರ್ತಾರೆ, ಇವ್ರಿಗೆ ಸಮಾಧಾನನೂ ಆಗಲ್ಲ, ಏ ಯಾಕೋ ಕಾಟಾಚಾರಕ್ಕೆ ಬಂದ್ವಪ್ಪ, ನಮಗೆ ಕೆಲಸಗಳೇನೂ ಆಗಿಲ್ಲ ಬಿಡು ಅಂದ್ಬಿಟ್ಟು ದಿನ ನೋಡಿ ಹಿಂಗೆ ದಿನ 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 ಶಕ್ತಿ ಕಳೀತಾ ಇರ್ತದೆ,
ಜನ ಹೋಗೋರು ಕಡಿಮೆ
ಆಗ್ತಾ ಇರ್ತದೆ. ಇವಾಗ ನಮ್ಮದು ಒಂದು ಇವಾಗ ಗಾಡಿನೂ ಡ್ರೈವರ್ ಇದ್ದಂಗೆ, ಗಾಡಿಗೆ ಗೊತ್ತಾಗ್ತದೆ ಅಂದರೆ ಇಷ್ಟು ಡೀಸೆಲ್ ಹಾಕಿದ್ರೆ ಇಷ್ಟು ಕಿಲೋಮೀಟ್ರು, ಇಲ್ಲ ಯಾಕೋ ಗಾಡಿ ಕೈ ಕೊಡ್ತದಪ್ಪ ಏನೋ ಒಂಥರ ಇದು ಕೊಡ್ತದೆ ಅಂತೇಳಿ ಅವ್ನಿಗೆ ಗೊತ್ತಾಗ್ಬಿಡ್ತದೆ. ಇದು ಅಷ್ಟೇ, ಒಂದು ದೈವ ಪೂಜೆ ಮಾಡೋರಿಗೆ ಅದು 100% ಗೊತ್ತಿರ್ತದೆ ಅದು. ಯಾಕೆ ಅಂತಂದರೆ ಒಂದು ದೈವ ನೋಡ್ರಿ, ನಮ್ಮ ಒಳಗೆ ಒಂದು ಆತ್ಮ ಐತೆ ಅಲ್ಲ, ಅದು ಆತ್ಮನ ದೈವ ಅಂತ, ಈ ಆತ್ಮನ ದೈವ ಜೊತೆಗೆ ಲಿಂಕ್ ಕೊಡಬೇಕು. ಅದು ಲಿಂಕ್ ಕೊಟ್ಟಾಗೆ ನಮ್ಗೆ ಗೊತ್ತಾಗೋದು ಅದು.
ಓಕೆ.
ಲಿಂಕ್ ಇದು ಹೆಂಗೆ ಅಂತ ಕೇಳ್ರಿ, ಇಲ್ಲ ನಿಮಗೆ ನಿಮ್ಮ ಅವ್ರದ್ದು ಅವ್ರವ್ರ ಅನುಭವ ಅದು. ಯಾಕಂತಂದ್ರೆ ಇವಾಗ ನಾವು ನೋಡಿ, ಇವಾಗ ದೈವನ ನಾವು ನಮ್ಮ ಆತ್ಮ ಜೊತೆಗೆ ತಗೊಂಡಾಗ ನಾವು ಸರ್ವೇ ಸಾಮಾನ್ಯವಾಗಿ ನಾನೆಲ್ಲ ಕಡೆ ತೋರಿಸಿರ್ತೀನಿ. ಇವಾಗ ನಮ್ಮ ಮನೆ ಒಳಗಡೆ ಆಗಲಿ, ಒಂದು ದೈವ ಅಂದರೆ ಒಂದು ದೇವಸ್ಥಾನದ ಒಳಗಡೆ ಆಗಲಿ, ಇವಾಗ ಒಂದು ದೈವ ನಮ್ಮ ಕೈಲಿ ಐತಾ ಇಲ್ಲ, ಪರಿಪೂರ್ಣವಾಗಿ ಜಾಗದಲ್ಲಿ ಐತಾ, ಈ ವಿಗ್ರಹಕ್ಕೆ ಆ ಪರಮಾತ್ಮನ ಬಂದು ಸೇರೈತಾ ಇಲ್ಲ ಅಂತ ಕೇಳಿ. ಆಮೇಲೆ ನೋಡ್ರಿ, ನೀವು ಇಡೀ ಪ್ರಪಂಚದಾಗ ಎಲ್ಲೇ ಹೋಗಲಿ ವಿಗ್ರಹ ಒಂದೇ ಇರ್ತದೆ, ಹೆಸರು ಚೇಂಜ್ ಇರ್ತದೆ, ಅಷ್ಟೇ ತಾನೇ ಇಲ್ಲಿ, ಬೇರೆ ಇನ್ನೇನಿಲ್ಲ.
ಹೆಸರು ಚೇಂಜ್ ಅಷ್ಟೇ ಅಷ್ಟೇ,
ಈಗ ಚಾಮುಂಡೇಶ್ವರಿ ಅಂತೀವಿ, ಕೆಲವರು ನಾಲಿಗೆ ಮುಂದಕ್ಕೆ ತಗೊಂಡಿರ್ತಾರೆ, ಕಾಳಿ ಅಂತಂದ್ರೆ ನಾಲಿಗೆ ಮುಂದಕ್ಕೆ ತಗೊಂಡಿರ್ತಾರೆ, ಮಾಮೂಲಿ ಅಂದರೆ ವಿಗ್ರಹ ಕರೆಕ್ಟ್. ಆದ್ರೆ ನೀನು ಹೆಸರು ಚೇಂಜ್ ಮಾಡ್ಕೊಂಡಿರ್ತೀಯ ಅಷ್ಟೇ, ಅಲ್ಲ, ವಿಗ್ರಹಗಳು ನೀವು ಹೆಂಗೆ ಮಾಡಿದ್ರು ಸ್ವಲ್ಪ ಸ್ವಲ್ಪ ಡಿಸೈನ್ ವೇರಿಯೇಷನ್ ಇರುತ್ತೆ ಅಷ್ಟು ಬಿಟ್ಟರೆ ವಿಗ್ರಹ ಒಂದೇನೆ, ಬೇರೆ ಇನ್ನೇನು ಚೇಂಜ್ ಇಲ್ಲ.
ಬೇರೆ ಹೆಸರಲ್ಲಿ ಕರೀತಾ ಇರ್ತೀವಿ ಪೂಜೆ ಮಾಡ್ತೀವಿ. ಒಂದೇನೆ,
ಇದು ಹಂಗೇನೆ, ದೈವ ಅನ್ನೋದು ಒಂದೇನೆ, ನಮ್ಮ ಆತ್ಮ ಅನ್ನೋದು ತಗೊಂಬೇಕು. ಕನೆಕ್ಟಿವಿಟಿ ಇವೆರಡೂ ನೀಟಾಗಿ ಬೆರೆಸಿದಾಗ ನಾವು ಇವಾಗ ನಮ್ಗೇನು ತಪ್ಪು ಮಾಡ್ತಾಯಿದ್ದೀವಿ ಇಲ್ಲಿ ಸರಿನಾ ಏನಂತೇಳಿ ಇವ್ರು ಚೆಕಪ್ ಮಾಡ್ಕೊಬೇಕು. ದೈವನ ನೀಟಾಗಿ ನಮ್ಮ ಆತ್ಮ ಜೊತೆ ತಗೊಬೇಕು. ಹೆಂಗೆ ಅಂತಂದರೆ, ಇವ್ರೊಂದು ಪೂಜೆ ಮಾಡಿರ್ತಾರೆ, ಪೂಜೆ ಮಾಡಿದಾಗ ಇಲ್ಲ ಒಂದು ತೆಂಗಿನಕಾಯಿ ಆಗಲಿ, ಒಂದು ನಿಂಬೆಹಣ್ಣು ಆಗಲಿ, ಒಂದು ಹೂವು ಆಗಲಿ ಎತ್ಕೊಂಡು, ಇಲ್ಲ ಅವ್ರನ್ನ ತ್ರಿಶೂಲ ಆಗಲಿ, ಆ ಸ್ವಾಮಿ ಮುಂದೆಗಡೆ ನಿಂತ್ಕೊಂಡು ಕರೆಕ್ಟಾಗಿ ಇವರು ಧ್ಯಾನ ಮಾಡಿ ಒಂದು 2 ನಿಮಿಷ, ಒಂದು 3 ನಿಮಿಷ ನಿಂತ್ಕೊಂಡ್ರು ಸಾಕು, ಪರ್ಫೆಕ್ಟಾಗಿ ನೋಡಿ. ಇವಾಗ ಅಲ್ಲಿ ದೈವ ಐತೆ ಅಂದರೆ ಇವ್ರಿಗೆ ಮೈಯೆಲ್ಲ ಶೇಕ್ ಬರ್ತೈತಿ, ವೈಬ್ರೇಷನ್ ನಡ್ಕ ಬರುತ್ತೆ.
ಆ ವೈಬ್ರೇಷನ್ ಕೊಡುತ್ತೆ,
ಅವಾಗ ಏನಾಗ್ತದೆ, ಆವಾಗ ದೈವ ಇದ್ರೆ ಮುಂದಕ್ಕೆ ಎಳಿತೈತಿ, ನಾನಿದ್ದೀನಿ ಇಲ್ಲಿ ಬಾ ಅಂತ ಕರಿತೈತಿ. ಅವಾಗ ನಾನಿಲ್ಲ ಅಂತಂದರೆ ಎತ್ತಿ ಹಿಂದಕ್ಕೆ ಆಗ್ತೈತಿ.
ಓಕೆ, ಸೂಚನೆ ಇದು.
ಸೂಚನೆ ಇದು.
ಆಮೇಲೆ ಇಲ್ಲಿ ಪರ್ಫೆಕ್ಟಾಗಿ ಆಯ್ತಾ, ನಾನು ಏನು ಕೆಲಸ ಮಾಡ್ತಾಯಿದ್ದೀನಿ, ಇದು ನಿನ್ನ ಮನ್ಸಿಗೆ ಸಮಾಧಾನ ಆಯಿತಾ, ಪರ್ಫೆಕ್ಟ್ ಏನಪ್ಪ.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ಇವಾಗ ನಾವು ಅಡುಗೆ ಮಾಡಿರೋ ಊಟ ನಮಗೆ ಕರೆಕ್ಟಾಗಿ ಇಲ್ಲ ಅನ್ನೋದು ನಮಗೆ ಗೊತ್ತಾಗ್ತದೆ, ಊಟ ಚೆನ್ನಾಗೈತೆ ಇಲ್ಲ ಅಂತೇಳಿ.
ಹೌದು.
ಹಂಗೆ ಅವ್ರನ್ನ ದೈವನ ತಗೊಬೇಕು.
ಹ್ಞೂ
ಪರ್ಫೆಕ್ಟು ಅಂತಂದಾಗ ಏನಾಗ್ತದೆ ಅಂದರೆ ಬಲಗಡೆ ಎಳೀತಾ ಇರ್ತದೆ, ಇಲ್ಲ ಎಡಗಡೆ, ಇವ್ರ ಮನ್ಸಿಗೆ ಸಮಾಧಾನ ಆಗ್ತಾ ಇರ್ತದೆ. ಇವಾಗ ನಾವು ನೋಡಿ ಎಲ್ಲ ಚೆನ್ನಾಗಿ ಪೂಜೆ ಮಾಡಿ ಒಂದು ಆ ಮನ್ಸಿಗೆ ಸಮಾಧಾನ ಆಯಿತು ಅಂತೀವಲ್ಲ, ಅಲ್ಲಿ ದೈವ ತೃಪ್ತಿ.
ಹೌದು, ತೃಪ್ತಿ. ಹ್ಞೂ
ಇಲ್ಲಿನೂ ಅಷ್ಟೇ, ಕೆಲವು ದೇವಸ್ಥಾನಗಳಲ್ಲಿ ಕಟ್ಟಾದಾಗ ನಾವು ನೋಡಿ ಮೊದಲು ಹೋದ್ವಾ ಜನಕ್ಕೆ ಅವ್ರು ಏನೂ ಇರಲಿಲ್ಲ ಮೊದಲು, ಸುಮ್ಮನೆ ಒಂದು 4 ಜನ 5 ಜನ ಬಂದಿದ್ದರು.
ಹ್ಞೂ ಹ್ಞೂ
ಅದು ನಮ್ಮ ವೀಕ್ಷಕರು ವೀಡಿಯೋ ತೋರಿಸ್ತೀವಿ ನೋಡಿರಿ, ಅದು ಒಂದು 4 ಜನ ಬಂದಿದ್ದರು, ಒಂದು ಅಮ್ಮಮ್ಮ ಅಂದರೆ ಒಂದು 5 ಜನ ಅಷ್ಟೇ ಅವತ್ತು ಬಂದಿದ್ದು.
ಹ್ಞೂ ಹ್ಞೂ ತೋರ್ಸೋಣ ಅದು. ಹ್ಞೂ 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 ಜನ ಇರಲ್ಲ. ಹ್ಞೂ
ಅವಾಗೆಲ್ಲ ಅದನ್ನು ದೇವಸ್ಥಾನದ ಏನೇನು ಮಾಡಬೇಕು ಎಲ್ಲ ಕ್ಲಿಯರ್ ಮಾಡಿ ಇದಾದಮೇಲೆ ಒಂದು ವಾರಕ್ಕೆ ರಿಕವರಿ.
ಹ್ಞೂ ಸೊ ಜನ ಸೇರಿದ್ರು.
ಅದು ಆ ಟೈಮ್ ಮತ್ತೆ ಕರೆಸಿದ್ರು ಅವರು, ಮತ್ತೆ ಕರೆಸಿ ಇಲ್ಲ ನೀವು ಬನ್ನಿ ಈ ಥರ ಎಲ್ಲ ಇವಾಗ ಒಳ್ಳೇದಾಗೈತೆ, ಹೂವು ಎಲ್ಲ ಮೊದಲು ಹೂವು ಕೊಡೋದು, ನೀವು ಬಂದು ಅದಕ್ಕೂ ಮುಂಚೆ ನಿಧಾನ ಕೊಡೋದು, ಕೊಟ್ಟರು ಹೂವು ಕೊಟ್ಟರು ಕೆಲಸ ಆಗ್ತಾಯಿರಲ್ಲ, ಏನೋ ಸಮಾಧಾನ ಆಗ್ತಾಯಿಲ್ಲ.
ಹ್ಞೂ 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 ಹ್ಞೂ
ಈಗ ನೀವು ಬಂದೋದ್ಮೇಲೆ ದೇವ್ರು ಪಟ ಪಟ್ನ ಹೂವು ಕೊಡ್ತದೆ, ಅಂದ್ಕೊಂಡಿದ್ದ ಕೆಲಸಗಳು ಆಯಿತು.
ಹ್ಞೂ
ಈಗ ಜನ ಡೈಲಿ ಪೂಜೆ ಪುನಸ್ಕಾರಗಳು ಚೆನ್ನಾಗಿ ನಡೀತವೆ.
ಹ್ಞೂ ಹ್ಞೂ
ಮತ್ತೆ ಕರೆಸಿ ಮತ್ತೆ ಪೂಜೆ ಮಾಡಿಸ್ತಾರೆ.
ಓಕೆ ಓಕೆ.
ಅದು ನೋಡಿ ಮೊದಲು ಹೋಗಿರೋದು, ಆಮೇಲೆ ನಾವು ನೆಕ್ಸ್ಟ್ ಹೋದಾಗ ಎಷ್ಟು ಜನ ತುಂಬ್ಕೊಂಡವ್ರು ಅನ್ನೋದು ನಮಗೆ ಗೊತ್ತು, ವೇರಿಯೇಷನ್ ಈ ರೀತಿ ಅದು.
ಹ್ಞೂ ಸೊ ವೇರಿಯೇಷನ್ ಕಾಣಿಸುತ್ತೆ. ಸೊ
ಅದಕ್ಕೆ ನಾವು ಆಮೇಲೆ ನಾವು ಯಾವುದೇ ಒಂದು ಕೆಲಸ ಮಾಡಬೇಕು ಅಂತಂದಾಗ ನಾವು ದೈವನ ಜೊತೆ ಕನೆಕ್ಟಿವಿಟಿ ತಗೊಂಡು ಪರಿಪೂರ್ಣವಾಗಿ ಮನಸ್ಫೂರ್ತವಾಗಿ ಮಾಡಬೇಕು, ಪ್ರಾಮಾಣಿಕವಾಗಿ ಮಾಡಿದ್ರೆ ಕೆಲಸ 100% ಆಗ್ತದೆ.
ಹ್ಞೂ ಸೊ ಇದು ದೈವಗಳು. ಏಕೆ ದೈವಗಳಲ್ಲಿ ಜನ ಹಳೇ ದೇವಸ್ಥಾನ ಆಗ್ಬೋದು, ಹೊಸ ದೇವಸ್ಥಾನ ಆಗ್ಬೋದು, ತುಂಬಿ ಕಿಕ್ಕಿರಿತಾ ಇದ್ದಿದ್ದ ಜನ ಕಂಪ್ಲೀಟ್ ಖಾಲಿ ಯಾಕೆ ಆಗ್ತಾರೆ ಅಂದರೆ ಅಲ್ಲಿ ಈ ಥರ ಸಮಸ್ಯೆ ಏನೋ ಕೆಡುಕು ತೊಂದರೆ ಬಂಧನ.
ಅಷ್ಟೇ
ಸೊ ಅದಿದ್ದಾಗ ಸೊ ಜನ ಆಟೋಮೆಟಿಕ್ಕಾಗಿ ಅವರೇ ಅಲ್ಲಿ ಹೋಗೋಕ್ಕಾಗಲ್ಲ, ಅವ್ರ ಮೈಂಡ್ ಕೊಡಲ್ಲ, ಜನ ಅಲ್ಲಿ ಹೋಗಲ್ಲ, ಖಾಲಿ ಖಾಲಿ ಆಗಿಬಿಡುತ್ತೆ.
ಅಷ್ಟೇ ಅಷ್ಟೇ ಕೊಡಲ್ಲ.
ಸೊ ಅಲ್ಲಿ ದೈವ ಇದ್ದಾಗ ಜನ ಹೋಗೇ ಹೋಗ್ತಾರೆ.
ಆ ದೈವ ಕೂತ್ರೆ ಎಳ್ಕೊಂತದೆ, ಅದೇ ಬನ್ನಿ ಬನ್ನಿ ನಾನು ಇಲ್ಲಿದ್ದೀನಿ ಬಾ ಅಂತ ಕರಿತೈತೆ ಅದು.
ಸೊ ಅವ್ರಿಗೆ ಸೂಚನೆಗೆ ತಲೆಗೆ ನಾನು ಹೋಗಬೇಕು ಅಂದ್ರೆ ಕರ್ಕೊತದೆ ಅದೇ, ಅಲ್ಲಿ ಡೇಟ್ಗಳನ್ನ ಮುಂದಕ್ಕೆ ಹಾಕಲ್ಲ, ದೈವ ಬಂದು ಅಷ್ಟು ಜಲ್ದಿ ಕರ್ಕೊಳ್ಳುತ್ತೆ ಅಷ್ಟೆ.
ಎಲ್ಲಕ್ಕೆಲ್ಲರ ಗಮನಕ್ಕೆ ಕೊಟ್ಬಿಡ್ತದೆ ಅದು. ಈಗ ನೀವೇ ನೋಡಿ, ಫಸ್ಟ್ ನಾವು ಹೋಗಿದ್ದಾಗ ಹೆಂಗಿತ್ತು, ಆಮೇಲೆ ಎಲ್ಲ ಹೋಗಿ ಕ್ಲಿಯರ್ ಆದಮೇಲೆ ಯಾವ ರೀತಿ ಜನ ತುಂಬ್ಯವ್ರು ಅನ್ನೋದು ನಮ್ಮ ವೀಕ್ಷಕರಿಗೆ ಗೊತ್ತಾಗ್ಬೇಕದು.
ಸೊ ಹ್ಞೂ ಸೊ ಇದೊಂದು ವೇರಿಯೇಷನ್ನು. ಆ ವಿಡಿಯೋ ಕೂಡ raghavendra ಅವರು ಮಾಡಿ ನನಗೆ ಕೊಟ್ಟಿದ್ದಾರೆ, ಅವುಗಳು ನಿಮಗೆ ತೋರಿಸಿದ್ದೀವಿ. ಸೊ ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳನ್ನ ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ, ಎಪಿಸೋಡುಗಳು ನೋಡ್ತಾ ಹೋಗಿ. ನಮಸ್ಕಾರ.